ಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ ಜೈ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎಸ್ ಸಿ ಎಸ್ ಸಿ ಎಸ್ ಟಿಗಳ ಬ್ಯಾಕ್ಲಾನ್ ಹುದ್ದೆಯನ್ನು ಭರ್ತಿ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಅನೇಕ ಬಾರಿ ನಾವು ಮನವಿ ಮಾಡಿದರೂ ಸಹ ಸರ್ಕಾರ ಯಾಕೋ ಎಸ್ ಸಿ ಎಸ್ ಟಿಗಳ ಬಗ್ಗೆ ಗಮನ ಹರಿಸತೆ ಇರತಕ್ಕಂಥ ಕಾರಣದಿಂದ ಇವತ್ತು ಅಂಬೇಡ್ಕರ್ ಭವನದಲ್ಲಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ಕರ್ನಾಟಕ ದಲಿತ ಸಮಾಜ ಸೇವೆ ವತಿಯಿಂದ ರಾಜ್ಯಾದ್ಯಂತ ಬೆಂಗಳೂರು ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಆಗಸ್ಟ್ ಹನ್ನೊಂದರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿಬಿಟ್ಟು ನಾವು ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ ಹಾಗೂ ಈ ಬ್ಯಾಕ್ಲಾಗ್ ಜಾಗತೆಯನ್ನು ಭರ್ತಿ ಮಾಡಬೇಕು ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ರಾಜ್ಯದ ಅನೇಕ ಇಲಾಖೆಗಳಲ್ಲಿ ಮೂರರಿಂದ ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇದ್ದು ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದವರು ಇವತ್ತಿನ ದಿನ ಡಿಗ್ರಿಗಳು ತಗೊಂಡು ಬೀದಿಯಲ್ಲಿ ಅಲಿದಾಡುವಂಥ ಪರಿಸ್ಥಿತಿ ಎದುರಾಗಿದೆ ಖಾಸಗಿ ಕೆಲಸಗಳು ಹೋಗುವಂಥ ಪರಿಸ್ಥಿತಿ ಎದುರಾಗಿದೆ ಕೆಲಸ ಇದ್ದರೆ ಅಲಿದಾಡುವಂಥ ಪರಿಸ್ಥಿತಿ ಎದುರಾಗಿದೆ ನಮ್ಮ ಎಸ್ ಸಿ ಎಸ್ ಟಿಗಳು ಡಿಗ್ರಿಗಳನ್ನ ತಗೊಂಡು ಇವತ್ತು ದಿನ ಕೆಲಸಗಳೇ ಇದ್ದಂತಾಗಿದೆ ಆದ ಕಾರಣ ಮುಂದಿನ ದಿನಗಳಲ್ಲಿ ಏನು ಅನೇಕ ಬಾರಿ ನಾವು ಎಷ್ಟು ಬಾರಿ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟರೂ ಸಹ ನಮ್ಮ ಎಸ್ ಸಿ ಎಸ್ ಸಿಗರ ಬ್ಯಾಕ್ಲಾ ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಸರ್ಕಾರಕ್ಕೆ ಗಮನ ಸೆಳೆಯಲು ಹಾಗೂ ಸರ್ಕಾರಕ್ಕೆ ಆಗ್ರಹಿಸಲು ನಾವು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಬೃಹತ್ ಹೋರಾಟದ ಮುಖಾಂತರ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಂತ ತಿಳಿಸಲಿಕ್ಕೆ ಇವತ್ತು ಬಂಗಾರಪೇಟೆ ಅಂಬೇಡ್ಕರ್ ಭವನದಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ಕಟ್ಟಿರ್ತಕ್ಕಂಥದ್ದು ಚೈನೀ ಹಾಗೂ ಸರ್ಕಾರ ನೇಮಕಾ ಮಾಡದೆ ಹೊರಗುತ್ತಿಗೆ ಆಧಾರದ ಮೇಲೆ ಯಾರು ಒಬ್ಬರನ್ನ ವಿವಿಧ ಇಲಾಖೆಗಳಲ್ಲಿ ತಗೊಳ್ತಕ್ಕಂಥದ್ದು ಅವ್ರನ್ನ ಇಷ್ಟ ಬಂದಾಗ ತೆಗೆದುಹಾಕೋವಂಥದ್ದು ಇಷ್ಟ ಬಂದುವಾಗ ಯಾವತ್ತು ಬ್ಯಾಕ್ಲಾ ಹುದ್ದೆಯನ್ನು ನೀವು ಭರ್ತಿ ಮಾಡೋ ಇದಕ್ಕೆಲ್ಲ ಅವಕಾಶ ಸಿಗುತ್ತೆ ಇದಕ್ಕೆಲ್ಲ ಅವಕಾಶ ಮಾಡಿಕೊಡಬಾರ್ದು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ದಲಿತರ ಹಿಡಿದು ಹೋರಾಟ ಮಾಡಬೇಕಾಗುತ್ತೆ ಸರ್ಕಾರದ ವಿರುದ್ಧ ಆದ ಕಾರಣ ಈ ಕೂಡಲೇ ಸರ್ಕಾರ ವಿವಿಧ ಇಲಾಖೆಗಳಲ್ಲಿ ಏನು ಖಾಲಿ ಇದೆ ಆ ಖಾಲಿ ಇರತಕ್ಕಂಥ ಬ್ಯಾಕ್ ಬ್ಯಾಕ್ ಹುದ್ದೆಗಳನ್ನ ಎಸ್ ಸಿ ಎಸ್ ಸಿಗಳಿಗೆ ಮೀಸಲಿಟ್ಟು ಈ ಕೂಡಲೇ ಉದ್ಯೋಗ ಮಾಡಬೇಕಂತ ಹೇಳ್ಬಿಟ್ಟು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಸರ್ಕಾರವನ್ನು ಆಗ್ರಹಿಸಲಿಕ್ಕೆ ಹಾಗೂ ಹೆಚ್ಚಿದೆ ಎಚ್ಚರಿಸೋದಕ್ಕೆ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು